ನೀವೆಲ್ಲ ಏನ್ ಮಾಡ್ತಾ ಇದ್ರಿ? ದೇವ್ರ ಹೆಸರಲ್ಲಿ ಮಾಡಬಾರ ಕೆಲಸ ಮಾಡ್ತಾ ಇದ್ರಿ, ದೇವ್ರಿಗೆ ಲಂಚ ಕೊಡ್ತಾ ಇದ್ರಿ ನೀವು. ನನ್ನ ಮಗನ ಗೌರ್ಮೆಂಟ್ ಕೆಲಸ ಕೊಟ್ಬಿಟ್ರೆ ನೀವು ಉಂಡಿಗೆ ಹತ್ತು ಸಾವಿರ ರೂಪಾಯಿ ಹಾಕ್ಬಿಡ್ತೀನಿ ಅಂತ. ಅದಕ್ಕೆ ಏನಂತಾರೆ ಗೊತ್ತಾ? ಲಂಚ ಅಂತ. ದೇವ್ರಿಗೆ ಲಂಚ ಕೊಡ್ತಾ ಇದೀವಿ ನಾವು. ಅರ್ಕೇನೋ ಹೆಸರಲ್ಲಿ ದೇವ್ರಿಗೆ ಲಂಚ ಕೊಡ್ತಾ ಇದೀವಿ. ನೀವು ಕೊಡ್ಲಿಲ್ಲ ಅಂದ್ರೆ ಹತ್ತು ಸಾವಿರ ಕೊಡ್ತೀನಿ, ಒಳ್ಳೇದ್ ಮಾಡಿ ನಿಮ್ಗೆ ಹತ್ತು ಸಾವಿರ ಕೊಡ್ತೀನಿ. ಇದ ದೇವ್ರ ಜೊತೆ ವ್ಯವಹಾರ ಮಾಡೋದು. ಏನ್ ಜನ ಊರಲ್ಲಿ ಯಾವ್ದಾರ ಹಬ್ಬ ಹುಣ್ಣಿಮೆ ಆದಾಗ ಜನ ನೋಡ್ಲಿ ಅಂತ ಎಷ್ಟು ದಪ್ಪ ಹೂವಾರ ತಗೋಯ್ತಾರೆ. ದೇವ್ರು ನೋಡ್ಲಿ ಅಂತ ತಗೋಯ್ಕಿಲ್ಲ, ಜನ ನೋಡ್ಲಿ ಅಂತ. ಅಯ್ಯೋ ಬೆಂಗಳೂರಿಂದ ಬಂದಿದ್ದ ಎಷ್ಟು ದಪ್ಪ ಹಾರ ಅಂತ ಗೊತ್ತಾ ಹಾರವ ಅಂತ ಜನ ಮಾತಾಡ್ಬೇಕು. ಅವ್ರ ಮನೆ ಒಳಗೆ ದಾಸವಾಳ ಹೂವು ಹಾಕಿರ್ತಾರೆ ಮನೆ ಒಳಗೆ, ಜನ ನೋಡ್ಲಿ ಅಂತ ದಪ್ಪ ಹಾರ ತಗೋಯ್ತಾರೆ. ಆಡಂಬರದ ಭಕ್ತಿನೇ ಬೇರೆ, ಡಾಂಬಿಕ ಭಕ್ತಿ ಅಂತ, ತೋರಿಕೆಯ ಭಕ್ತಿ ಅಂತ. ತೋರಿಕೆ ಭಕ್ತಿ ಮಾಡಬಾರ್ದು, ಮನದ ಭಕ್ತಿ ಇರಬೇಕು. ಕುವೆಂಪು ಹೇಳ್ತಾರೆ, ಗುಡಿಯೊಳಗೆ ಹೋಗಿ ಮತದ ಮೌಲ್ಯಕ್ಕೂ ಪುರೋಹಿತರ ಸುಲಿಗೆಗೂ ಒಳಗಾಗುವುದಕ್ಕಿಂತ ದೂರದಲ್ಲೇ ಇದ್ದುಕೊಂಡು ಭಗವಂತನನ್ನು ಇನ್ನಷ್ಟು ಪ್ರೀತಿಸಬಾರದು ಅಂತ. ದೂರದಲ್ಲೇ ನಿಂತು ಪೂಜಿಸಬೇಕು. ಯಾವ್ದಾರ ಊರಲ್ಲಿ ಹಬ್ಬ ಹುಣ್ಣಿಮೆ ಅಂತಂದಾಗ ಎಲ್ಲ ಒಂದೇ ಸಲ ಮಾರಮ್ಮನ ಹಬ್ಬ ಊರ್ ಸಲ ಮಾಡ್ತಾರಲ್ಲಪ್ಪ, ವರ್ಷಕ್ಕೆ ಒಂದು ಸಲ ಎರಡು ಸಲ ಹೋಗಿ ಪೂಜೆ ಮಾಡಬೇಕಿಲ್ಲ. ಹಬ್ಬದ ದಿವಸ ಮಾತ್ರ ಏನು ಎಲ್ಲ ನುಗ್ಗಿದ್ದೇ ನುಗ್ಗಿತ್ತು ದೇವಸ್ಥಾನದಲ್ಲಿ ಕೈ ಮುಗಿ. ಡೈಲಿ ಒಬ್ಬರು ಪೂಜೆ ಮಾಡೋದು ಬೇಡ ಅಂತ ಜನ ನೋಡ್ಲಿ ಅಂತ ಮಾಡೋದು.